Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ ದೇವರಲ್ಲೇ ಆಡಿಸ್ಕೊಂಡು ಭೂಮಿಗೆ ಬೇಗ ಎಚ್ಚರವಾಗಲಿ, ಅವಳು ಅಪಾಯದಿಂದ ಪಾರಾಗಲಿ ಅಂತ ಹೇಳಿ ಪೂಜೆ ಮಾಡಿಸ್ತಾನೆ. ಹಾಗೆ ಕೆಂಡದ ಮೇಲೆ ನಡೆದು ದೇವ್ರ ಹತ್ರ ಬೇಡ್ಕೊತಾನೆ. ಈ ಕಡೆ ಭೂಮಿಗೂ ಪ್ರಜ್ಞೆ ಬರುತ್ತೆ. ತಕ್ಷಣ ಅವರಮ್ಮ ಫೋನ್ ಮಾಡಿ ಸಂಗೀತ ಅವರು ಭೂಮಿಗೆ ಪ್ರಜ್ಞೆ ಬಂದಿದೆ, ಬೇಗ ಬಾರೋ ಅಂತ ಹೇಳಿದ ತಕ್ಷಣ ಈ ಕಡೆ ಅಜಿತ್ತು ಓಡಿ ಬರ್ತಾನೆ. ಬಂದು ದೇವಸ್ ಆಸ್ಪತ್ರೆಗೆ ಬಂದು ಅವಳನ್ನು ತಪ್ಕೊಂಡು ಮುತ್ತು ಕೊಟ್ಟು ಕಡೆ ಅವ್ನು ತಪ್ಕೊಂಡ ತಕ್ಷಣ ಭೂಮಿ ನೋವು ಅಂತ ಹೇಳಿ ಒದ್ದಾಡಿದಾಗ ಅವರ ಚಿಕ್ಕಪ್ಪ ಅಜಿತ ಹುಷಾರ್ ಕಣೋ, ಅವಳಿಗೆ ಆಪ್ರೇಷನ್ ಆಗಿದೆ, ಹುಷಾರಪ್ಪ ಅಂತ ಹೇಳಿ ಹೇಳ್ತಾರೆ. ಹಾಗೆ ಕುಂಕುಮನ ತೆಗೆದು ಭೂಮಿ ಹಣೆಗೆ ಇಡ್ತಾನೆ. ಆಗ ಭೂಮಿ, ಏನು ನನಗೋಸ್ಕರ ನೀವು ದೇವಸ್ಥಾನಕ್ಕೆ ಹೋಗಿದ್ರ, ಹುಷಾರಾಗಲಿ ಅಂತ ಹೇಳಿ ನಗ್ತಾ ಹೇಳಿದಾಗ ಈ ಕಡೆ ಅಜಿತ್ ಅಳ್ತಾ ಇರ್ತಾನೆ. ಆಗ ಅವನನ್ನು ನೋಡಿ, ನೀವು ಅಳಬಾರ್ದು, ನೀವು ಯಾವಾಗಲೂ ಖಡಕ್ ಆಫೀಸರಾಗೇ ಇದ್ರೇ ಚಂದ, ಈ ರೀತಿ ಅಳು ಎಲ್ಲ ನಿಮಗೆ ಸೆಟ್ ಆಗಲ್ಲ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಹಾಗೆ ಮನೆಯವರಿಗೆಲ್ಲ ತುಂಬ ಖುಷಿಯಾಗತ್ತೆ ಭೂಮಿಗೆ ಎಚ್ಚರ ಆಗಿದ್ದು. ಶ್ರಾವಣ್ ಕೂಡ ದೂರದಿಂದ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನಾಗತ್ತೆ, ಹಾಗೆ ಶ್ರಾವಣೇ ನಿಜವಾದ ತಂದೆ, ಭೂಮಿ ಕನ್ ತಂದೆ ಅಂತ ಹೇಳಿ ಅಜಿತ್ ಕಂಡು ಹಿಡಿತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.